ತಾಯಿ ಕೆಂಚವ್ವನ ಪುಣ್ಯ ಉದರದಲ್ಲಿ ಹುಟ್ಟಿ ಬ್ರಿಟಿಷರ ರುಂಡವನ್ನ ಚೆಂಡಾಡಿ ಕಿತ್ತೂರ ರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪದ್ಯ ಹಾಡ್ಬೇಕಂತೇಳಿ ಎಲ್ಲರದು ಅಪೇಕ್ಷೆ ಅದ ಸರ್.
ಹೌದ್. ಹಾ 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 ಏ ಆದ್ರೆ ಅಪೇಕ್ಷ.
ಆದ್ರೆ ಈ ಕಾರ್ಯಕ್ರಮಕ್ಕೆ ಇನ್ನೋರ್ಬರು ಈ ಕಂಬಳಿ ಬದಲು ಹೇಳಿದ್ರು.
ಹೌದ್.
ನಮ್ಮ ಯಾವ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಅಫ್ಜಲ್ಪುರದ ಪುಂಡ್ಲಿಕನ್ನ ಮಾಳಿಂಗರಾಯ ಕಂಬಳಿ ಮೇಲೆ ಏನ್ ಮಾಡಿದ ಅಂತ ಕೇಳಿದ್ರೆ ಡೊಂಕನಾಡ ದೈಗೊಂಡ ಗೌಡ ಕ್ವಾನಗುರದೊಳಗ ಹಬ್ಬ ಹಾಕಿದ್ದ.
ಅಫ್ಜಲ್ಪುರ ಹಾ
ಹಬ್ಬಕ್ಕೆ ಇನ್ವಿಟೇಷನ್ ಕೊಟ್ಟಿದ್ರು. ನಾವೆಲ್ಲ ಇನ್ವಿಟೇಷನ್ ಆಯ್ತು ಕನ್ನಡದಾಗ, ಇಂಗ್ಲಿಷ್ನಾಗ ಮರಾಠಿಯಾಗ ಇರ್ತಾರ, ನೀ ಹೇಳದನ್ನ ಕನ್ನಡಾಗ ನಾ ಹೇಳ್ತೇನೆ.
ಹಾ ಅದನ್ನ ಮುಂದಿನ ಮುಂದಿನ ಸಂಧಿ ಹೇಳ್ತೀನಿ.
ಅದಕ್ಕ ಯಾಕಂತ ಕೇಳಿದ್ರ ಭಂಡಾರ ಕೊಟ್ಟು ಬರ್ಲಿಕ್ಕೆ ಹೋಗಿದ್ರು, ಭಂಡಾರ ಕೊಟ್ರು.
ಹಾ
ಮಾಳಿಂಗರಾಯ ಹನ್ನೆರಡು ಸಾವಿರ ದಂಡವನ್ನು ತೆಗೆದುಕೊಂಡ ಎಲ್ಲಂತ ಕೇಳಿದ್ರೆ ಬಿದ್ರಿ ಗ್ರಾಮದ ಯಾಕೆ ಕೃಷ್ಣಾ ನದಿ ದಾಟಿ ಹೋಗ್ಬೇಕಂತಿದ್ರು.
ಹಾ ಹಾ ಹಾ
ಕೃಷ್ಣಾ ನದಿ ತುಂಬಿ ಮಾಪುರ ಬಂದಿತ್ತು, ಹೊತ್ತು ಮುನಿಗಿತ್ತು, ಅಂಬಿಗಾರ ವೇಳೆ ಆಗಿತ್ತು.
ಹಾ
ನಾನು ಒಯ್ದಿಲ್ಲ ಅಂತ ಅಂಬಿಗ ಹೋಗ್ಬಿಟ್ಟವ.
ಹಾ ಹೋಗ್ಬಿಟ್ಟ.
ವಾದ ಹೊತ್ತಿನಾಗ ಹನ್ನೆರಡು ಸಾವಿರ ದಂಡವನ್ನು ಸಿದ್ದು ಮಾಳಿಂಗರಾಯ ಹಂಗ ದಾಟ್ಸಾನ ಅಂತ ಕೇಳಿದ್ರ ತನ್ನ ಭಂಡಾರ ಚೀಲದಾಗ ಕೈ ಹಾಕಿ ಕಂಬಳಿ ಮ್ಯಾಲ ಭಂಡಾರ ಹೊಡೆದ ಕಂಬಳಿ ಆಸೆ ಹನ್ನೆರಡು ಸಾವಿರ ದಂಡವನ್ನು ಕಂಬಳಿ ಮ್ಯಾಲ ಕುಣಿಸಿಕೊಂಡು ಈ ಕಡೆಯಿಂದ ಆ ಕಡೆ ಏನ್ ಮಾಡ್ಯಾರ ಅಂತ ಕೇಳಿದ್ರೆ ನಮ್ಮಪ್ಪ ಮಾಳಿಂಗರಾಯ ಕಂಬಳಿ ಮ್ಯಾಲ ದಂಡನ್ ಕರ್ಕೊಂಡು ಹೋಗ್ಯಾನ.
ಹೆಂಗಪ್ಪ? ಹೌದ್ ಹೌದ್ ಹೌದ್
ಇದು ಒಂದು ಕಂಬಳಿ ಬದಲು ಉದಾಹರಣೆ, ಕಂಬಳಿಯಲ್ಲಿ ಉಪಯೋಗ ಆಗೈತಿ.
ಹೌದ್ ಹೌದ್.
ಇನ್ನೊಂದು ಕಂಬಳಿ ಹೇಳಿದ್ರು ಬೀಜ ಗುಂತಿ ಮ್ಯಾಲ, ಬೀಜ ಗುಂತಿ ಮ್ಯಾಲ ಸಿದ್ಧ ಮಾಳಿಂಗರಾಯ ಯೋಗಿನದ ಮಗು ಸಿದ್ಧನೂ ಇದ್ದ, ಮಾಳಿಂಗರಾಯ ಅನ್ನಿದ್ರು, ಎಲ್ಲಾರು ಇದ್ರು.
ಏನ್ ಹೇಳ್ಯಾರಿಪ್ಪ? ಹಾ ಸಿದ್ಧ ಮಾಳಿಂಗರಾಯ. ಹಾ ಹಾ
ಯಾರ್ಯಾರು ಏನೇನು ಮಾಡ್ತಾರ ಪವಾಡಗಳನ್ನು ನೋಡೋದಕ್ಕಾಗಿ ಎಲ್ಲಾರು ಗಪ್ಪ ಕೂತರು.
ಹೌದ್ ಹೌದ್
ಕುರಿಗಳ ನೀರು ನಡೆಸಿದ್ದು, ಹಾಲದಾಗ ನೀರಿಲ್ಲ, ದನಕರಗಳಿಗೆ ನೀರಿಲ್ಲ.
ಹೌದ್
ಆ ಹೊತ್ತಿನೊಳಗೆ ಸಿದ್ಧ ಮಾಳಿಂಗರಾಯನ ಕೇಳಿಕೊಂಡಾಗ ಹಗಲಿ ಮ್ಯಾಲಿನ ಕಂಬಳಿ ತೆಗೆದ ಆಕಾಶ ಕಡೆ ನೋಡಿ ಗಂಗಾ ಮಾತೆ ಅಂತ ಹೇಳಿ ಐದು ಸರ ಕಂಬಳಿ ಬೀಸಿದ್ರ ಐದನೇ ಸುತ್ತಿಗೆ ಸಾಕ್ಷಾತ್ ಮಳಿ ಬಂದದ.
ಹಾ ಹಾ ತಗದ ಹೌದ್
ಈಗಾದ್ರೂ ಕೂಡ ಕುರುಬ ಕಂಬಳಿ ಬೀಸಿದ್ರ ಮಳೆ ಆಗ್ತತೆ ಅಂತ ಹೇಳಿ ಅಂತ ಇತಿಹಾಸ ಉಳಿದದ.
ಹೌದಾ?
ಇದು ಯಾರು ಮಾಡ್ಯಾರ ಅಂತ ಕೇಳ ಹಿಂದ ದ್ವಾಪರಯುಗದಾಗ ನಮ್ಮಪ್ಪ ಸಿದ್ಧ ಮಾಳಿಂಗರಾಯ ಬೀಜ ಗುಂತಿ ಮ್ಯಾಲ ಕುರಿಗಳಿಗೆ ನೀರು ಕುಡಿಯಾಕ, ಮಾನವರಿಗೆ ನೀರು ಕುಡಿಯಾಕ, ದನಕರುಗಳಿಗೆ ನೀರು ಕುಡಿಯಾಕ ಕಂಬಳಿ ಬೀಸ್ರಿ ಮಳಿ ಕರ್ದಾನ. ಅದಕ್ಕಾಗಿ ಹಾಲು ಮತದವರ ಕಂಬಳಿ ಅವರು ಬಂದ್ರಂದ್ರ ನಿಮಗೆ ಜನ ಗೌರವ ಕೊಡ್ತಿರ್ತಾರೋ, ನೀವು ಹಂಗ ದೇವ್ರಂಗ ಇರ್ಬೇಕಂತ ನಮ್ದೊಂದು ವಿನಂತಿ ಅದ.
ಹೌದ್ ಹೌದಪ್ಪ. ಹೌದ್
ಕಂಬಳಿ ಹಗಲಿ ಮೇಲೆ ಹಾಕಿರಿಪ್ಪ ಅಂತ ಕೇಳಿದ್ರ ನಿಮ್ಮನ್ನ ಸಾಕ್ಷಾತ್ ಮಾಳಿಂಗರಾಯನ ಅವತಾರದೊಳಗ ಯೋಗಿನಾದ ಅಮೋಘ ಶುದ್ಧ ಬಂದಂತ ತಿಳಿದು ಏನ್ ಮಾಡ್ತಾರ ನಿಮಗಂದ್ರ ಗೌರವ ಕೊಡ್ತಿರ್ತಾರ. ಹೆಗಲಿ ಮೇಲೆ ಕಂಬಳಿ, ಹೆಗಲಿ ಮೇಲೆ ಕಂಬಳಿ, ಬಲಗಡೆ ಏನಪ್ಪಾ ಅಂತ ಕೇಳಿದ್ರೆ ಭಂಡಾರ ಚೀಲ ಇತ್ತಂದ್ರ ಮುಂದೆ ಬರವ್ರ ಕಣ್ಣಾಗ ನೀವ್ ಹೆಂಗ್ ಕಾಣ್ತೀರಂದ್ರ ಸಾಕ್ಷಾತ್ ಮಾಳಿಂಗರಾಯ ಬೀರ್ ದೇವ್ರಂಗ್ ಕಾಣ್ತಿರ್ತೀರಿ. ನಿಮಗೆಲ್ಲಾ ಮಂದಿ ಬಂದು ಕಾಲು ಬಿದ್ದು ಗೌರವ ಕೊಡ್ತಿರ್ತದ.
ಹೌದ್
ಕಂಬಳಿಗೆ ಅಷ್ಟು ಗೌರವದ, ಭಂಡಾರಕ್ಕೂ ಅಷ್ಟ ಗೌರವದ. ಕಂಬಳಿ ಬದಲು ಬಹಳ ಸ್ಪಷ್ಟವಾಗಿ ಮಾತನಾಡಿರ್ತಕ್ಕಂಥ ನಮ್ಮ ಅಫ್ಜಲ್ಪುರದ ಪುಂಡ್ಲಿಕನ್ನಾಗ ಒಂದ್ಸಾರಿ ಚಪ್ಪಾಳೆ ತಟ್ಟಿ ಸರ್. ಅವನ ಕಂಠ ಹೆಂಗೈತೆ ಅಂತ ಕೇಳಿದ್ರೆ ಇಂಗಳೇಶ್ವರ್ಗ ಕಂಚಿನ ಕಂಠ ಅಂದಿವಿ, ಕುಂಬಾರ ನಿಂಗಪ್ಪ ಕಂಚಿನ ಕಂಠ ಅಂದಿವಿ, ಇಂಗಳೇಶ್ವರ ಸಿರಿಸೈಲ್ಗ ಕರ್ನಾಟಕದ ಕೋಗಿಲೆ ಅಂದಿವಿ.
ಹೌದ್ ಇದ ಹೌದ್
ಇವಾಗ ಏನು ಕೊಡಾಕತ್ತೀವಿ ನಾವು ಬಿರುದು ಅಂತ ಕೇಳಿದ್ರ ಉತ್ತರ ಕರ್ನಾಟಕದ ಗಾನ ಕೋಗಿಲೆ ಯಾರಂದ್ರ ಅಫ್ಜಲ್ಪುರ ಪುಂಡ್ಲಿಕಣ್ಣ ಅಂತ ಕೊಡ್ಲಾಕತ್ತೀವಿ ಸರ್.
ಏನ್ರಿಪ್ಪ? ಹೌದಾ?
ಉತ್ತರ ಕರ್ನಾಟಕ ಗಾನ ಹೋಗಿದೆ.
ಗಾನಕ್ಕೆ ಹೋಗಿಲೆ ಯಾವ್ದಂತ ಕೇಳಿದ್ರ ಅಫ್ಜಲ್ಪುರದ ಪುಂಡ್ಲಿಕಣ.
ಹೌದೌದು.
ತಮ್ಮ ಅಣ್ಣ ಹಾಡ್ತಿರ್ತಾನ, ತಮ್ಮ ಸೂರ್ ಹಿಡಿದಿರ್ತಾನ.
ಹಾ.
ಒಟ್ಟ ವ್ಯತ್ಯಾಸ ಆದದು ಒಮ್ಮೆ ಯಾರಿಗೂ ಗೊತ್ತಾಗುದಿಲ್ಲ, ಹಂಗ ಹಾಡ್ತಾರ. ಇಲ್ಲಿದ ನೋಡಿ ಬಾಗೋಡಿಸಿದ್ ಎದ್ದಿಲ್ಲ, ಈ ಬಾಗೋಡಿಸಿದ್ದು ಅಲ್ಲೊಬ್ರು ಅಣ್ಣಂದ ಹೇಳೋದಾತ, ತಮ್ಮನ ಕಡಿಮೆ ಇದೇನ ಇವ್ ತಮ್ಮನ ಗೆರಿ ಬಾಳ ದೊಡ್ಡ.
ಏ ಬಾಳ ಅಸಲ ಅದ್ರಿ ಅದು ಗಡಿ. ಹೌದ್. ಹಾ.
ರಾಮಾಯಣದೊಳಗ ಲಕ್ಷ್ಮಣ ಗೆರಿ ಹಾಕಿ ಹೋದತ್ತ, ಜಿಗದು ಹೋದ್ರ ರಾವಣ ಒಳಗ ಬಂದ್ರ ಸುಡ್ತಿತ್ತ ಅದ ಗೆರಿ ಸರ್.
ಹೌದ್. ಅಂತ ಗೆರಿ ಅದ್ರಿ ಇವ್ರದು.
ಆದ್ರ ರಾವಣ ಗಟ್ಟ ಗೊತ್ತಾಗ್ತಿತ್ತು, ಸೀತಾ ಗೊತ್ತಾಗ್ತಿರ್ಕಲ್ಲ. ಸೀತಾಗ ಹೂವಿನ ಹಾರ ಕಾಣ್ತಿತ್ತಂತ, ರಾವಣ ಒಳಗ ಬರ್ಬೇಕಾದ್ರೆ ಗೆರಿ ಒಳಗ ಬೆಂಕಿ ಕಾಣ್ತಿತ್ತ ರಾವಣಗ.
ಹಾ.
ನನಗ ಬರೋ ಕೋತ್ ಆಗುದಿಲ್ಲ ಒಳಗ, ನೀನ ಹೊರಗ ಬಾ ಅಂತ ಹೇಳಿ ಭಿಕ್ಷಾಂದೆ ಅಂದ. ಸೀತಾದೇವಿನ ಹತ್ತು ತಲೆ ರಾವಣ ತೆಗೆದುಕೊಂಡು ಹೋದ.
ಹೌದ್.
ತಮ್ಮನ ಗೆರಿ ಇವನಾಡ್ಲ ಇವ ಅಣ್ಣಂದು ಮೀರಿಲ್ಲ ಸರ್. ಇವ್ರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ತಮ್ಮನ ಗೆರಿ ಅಣ್ಣ ದಾಟಿಲ್ಲ, ಅಣ್ಣನ ಮಾತ ತಮ್ಮೆಂದು ಮೀರಿಲ್ಲ ಅಂತೇಳಿ ಹಾಲು ಮತ್ತದಾಗ ಹಿಂಗ ಹಾಡಿಕೆ ನಡೆದಾವ ಸರ್. ಅಣ್ಣ ನಾ ಇಲ್ಲಿ ಹೇಳಿನ ಹಂಗ ಹೋಗ್ಬೇಕು ನೀವು ಇಬ್ರು ಮತ್ತೆ ಹ್ಞೂ ಮತ್ತೆ ವಕೀಲ್ರೆ ನೀವು ನೀವು ಜಜ್ಮೆಂಟ್ ಕೊಡ್ಬೇಕ್ರ ಮತ್ತೆ ನ್ಯಾಯಾಧೀಶರು ನೀವು ಇದ್ರಾಗ.
ಹೌದ್.
ಇಲ್ಲಿಯೇ ಕಂಕನೋಡಿ ಸ್ಟೇಜ್ನ್ಯಾಗ ಗಂಟಿ ಸರ್ ಅಣ್ಣ ತಮ್ಮ ನೀವ್ ಹೆಂಗ್ ಇರ್ಬೇಕಪ್ಪ ಅಂತ ಕೇಳಿದ್ರ ರಾಮಾಯಣದೊಳಗ ರಾಮ ಲಕ್ಷ್ಮಣ ಇದ್ದಂಗ ಇರ್ಬೇಕು, ಮಹಾಭಾರತದೊಳಗ ನಕುಲ ಸಹದೇವ ಇರ್ಬೇಕು. ಕಂಕನೋಡಿ ಗ್ರಾಮದಾಗ ನಮ್ಮ ಸಿದ್ದಾರೂಢ ಸಿದ್ದೇಶ್ವರದವ್ರು ಅವರು ಅಣ್ಣ ತಮ್ಮ ಎಲ್ಲಿದಾರ ಅವ್ರು ಇಬ್ರು? ಏ ಎಲ್ಲಿ ಕೂತಾರ ನೋಡು, ಸಿದ್ದಾರೂಢ ಇಲ್ಲ ನೀನೆ ಅವಳಿ ಜವಳಿ ಅವರೆಲ್ಲ ನಾವು ಇಬ್ರು ಸೇಮ, ನೀವು ಇಬ್ರು ಏನದಾರ ಅಂದ್ರ ಸೇಮ. ಹಂಗ ನಿಮಗ ಗುರುನಾಥ ಮಾಳಿಗರಾಯ ಬೀರದೇವರ ನಿಮಗೇನ್ ಕೊಡ್ಬೇಕು ಕೊಟ್ಟಾನ. ಅದಕ್ಕ ಹಾಲ್ ಮತ ಹಿಂಗ ಉತ್ತರ ಉತ್ತರವಾಗಿ ಬಳಸ್ಕೊತ ಹೋಗ್ಬೇಕಂತ ಹೇಳಿದ ಎಲ್ಲಾ ಕಂಕನೋಡಿ ಪೂಜಾರಿಗಳು ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಈ ಟಿಮ್ಮಕ್ಕೆ ಆಶೀರ್ವಾದ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್.
ಹೌದ್ ಹೌದ್ ಹೌದ್.
ಈಗ ಒಂದ್ ನಾಲ್ಕು ಜನರಿಗೆ ಸನ್ಮಾನದ ಹೌದು ಹೊಡಿ ನೋಡು ಒಮ್ಮೆ ಒಮ್ಮೆ ಹೊಡಿ ಹೊಡಿ ಎತ್ತಿತ್ತು ಹೊಡಿ ಒಟ್ಟ ನಾ ಚಪ್ಪಾಳೆ ಹೊಡ್ಸಂದ್ರೆ ಹೊಡಿ ಪಟ್ನ ಜಲ್ದಿ ನೋಡಿ ಸರ್, ಕೈ ಹಿಡಿದ ಹೊಡಿತಾ ನೋಡಿ ಸರ್.
ಹೇಳ.
ಸರ್ ಈ ಕಡೆ ಲಕ್ಷ ಎಲ್ಲರದು ಮೇರಾಪಟ್ಟಿ ಲಕ್ಷ್ಮಣ ಕನ್ಸಿನ ಕಂಠ ಅಕ್ಕ ವಾ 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 ಸಾಕ್ ಸಾಕ್ ಕುತ್ಕೋ. ಯಾಕಂದ್ರೆ ನಾವು ದತ್ತಿ ಕುಡ್ತಾ ನೋಡಕ ರೊಕ್ಕ ಕೊಟ್ಟು ಹೋಗ್ತಿದ್ವಿ ಮೊದಲು, ಈಗ ಫ್ರೀ ಆಗಿ ಸರ್ ಟೀಮ್ ಎರಡು ಕರ್ಸ್ಯಾರ. ಹೆಂಗ್ರಿ ವಿಠಲ್ ಸರ್? ವಿಠಲ್ ಸರ್ ಯಾಕಂದ್ರೆ ವಿಠಲ್ ಧ್ಯಾನ ನಾವು ಕೂತ್ ಮಾಡ್ರೆ ನಿಂತು ಕೇಳ್ತಿದ್ದತ್ತ ನಾವು. ಅದಕ್ಕ ಈ ಒಂದ್ ಇಬ್ರು ಮೂರು ಮಂದಿಗೆ ಸನ್ಮಾನದ ದಯಮಾಡಿ ಆ ಸನ್ಮಾನದವ್ರ ಹೆಸರನ್ನ ಕರಿತಾನೋ ದಯಮಾಡಿ ಬೇಗನೆ ವೇದಿಕೆಗೆ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್.